ನವನಗರದಲ್ಲಿ ಶ್ರೀ ಈಶ್ವರ ದೇವಸ್ಥಾನ ಮಹಾಶಿವರಾತ್ರಿ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯನ್ನು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಮರೋಹಿತ ರತ್ನಶ್ರೀ ವೇದಮೂರ್ತಿ ಸೋಮಯ್ಯ ಕೋರಗಲ್ಲಮಠ ಪ್ರಧಾನ ಅರ್ಚಕರು ಹಾಗೂ ಶ್ರೀ ವೇದಮೂರ್ತಿ ವೀರಯ್ಯ ನರೇಗಲ್ಲಮಠ ಮತ್ತು ಸಂಗಡಿಗರಿಂದ ಬೆಳಗಿನ ಜಾವ ವಿಶೇಷ ಪೂಜೆ ಮತ್ತು ಅಭಿಷೇಕ ನಂತರ ಶ್ರೀ ಈಶ್ವರ ದೇವರಿಗೆ ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಅಷ್ಟೋತ್ತರ ನಂತರ ಅಲಂಕಾರ ಹಾಗೂ ಮಹಾಮಂಗಳಾರತಿ ಅದ್ದೂರಿಯಾಗಿ ನಡೆಯಿತು. ಭಕ್ತರು ಬೆಳಗಿನಿಂದಲೇ ಸರದಿ ಸಾಲಿನಲ್ಲಿ ಸಾವಿರಾರು ಜನರು ಶಿವನ ದರ್ಶನಕ್ಕೆ ಮತ್ತು ಸ್ವಇಚ್ಛೆಯಿಂದ ಅಭಿಷೇಕಕ್ಕೆ ಬರುವ ಭಕ್ತಾದಿಗಳು ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಗಂಡಸರು ಕಡ್ಡಾಯವಾಗಿ ಶುಭ್ರ ಶುದ್ಧವಾದ ಪಂಚೆ ಮತ್ತು ಒಂದು ಶಲ್ಯ ಹಾಕಿಕೊಂಡು, ಅದರಂತೆ ಹೆಣ್ಣು ಮಕ್ಕಳು ಭಾರತ ಶೈಲಿಯ ಸೀರೆಯನ್ನು ಧರಿಸಿಕೊಂಡು ಶಿವನ ಅಭಿಷೇಕಕ್ಕೆ ಪಾತ್ರರಾದರು. ಮಹಾಶಿವರಾತ್ರಿ ಜಾಗರಣೆಯಲ್ಲಿ ಪ್ರವಚನ ಹಾಗೂ ಭಜನೆ ಕೂಡ ಆಯೋಜಿಸಲಾಗಿದೆ ಎಂದು ಪ್ರಧಾನ ಅರ್ಚಕರು ತಿಳಿಸಿದರು.
ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘದಲ್ಲಿ ಈಶ್ವರ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರೆಂದು ಇಲ್ಲಿವರೆಗೂ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ನಮ್ಮ ಹೆಸರು ಶ್ರೀ ವೇದಮೂರ್ತಿ ಸೋಮಯ್ಯ ಶಾಸ್ತ್ರಿಗಳು ಕೊರಗಲ್ ಮಠ ಅಂಥೇಳಿ. ಅದೇ ಪ್ರಕಾರವಾಗಿ ನಾವು ನಮ್ಮ ಮಕ್ಕಳು ಮತ್ತು ನಮ್ಮ ಎಲ್ಲರೂ ನಮ್ಮ ಬಳಗ ಕೂಡಿಕೊಂಡು ಇವತ್ತಿನ ದಿವಸ ಶಿವರಾತ್ರಿ ದಿವಸ ನಾವು ಸರ್ವಸಾಧಾರಣ ಏಳುವರೆ ಎಂಟು ನೂರು ಅಭಿಷೇಕದವರೆಗೂ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪ್ರಾರಂಭ ಮಾಡಿ ಈಗ ಐದು ಮಂದಿ ಅರ್ಚಕರು ಕೂಡಿಕೊಂಡು ಈಗ ಇಲ್ಲಿ ಅಂತಿ ಅಭಿಷೇಕ ನಡೆದಿದೆ. ಅದೇ ತೆರನಾಗಿ ಇಲ್ಲಿ ನಮ್ಮ ಶಿಷ್ಯನಾದಂಥ ವೇದಮೂರ್ತಿ ಶಂಭುಲಿಂಗಯ್ಯ ಸುರಗಿಮಠ ಇವರು ಸಹಿತ ನಮ್ಮ ಕೂಡ ಸಹಭಾಗಿಯಾಗಿ ಆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹಿತ ಭಗ ವಿಶ್ವನಾಥ ಆಯುಧ ಸಂಪತ್ತನ್ನು ಕೊಡಲಿ. ಮತ್ತು ಈಗ ಅಭಿಷೇಕ ನಡೀತಾ ಇವೆ. ಮತ್ತು ಕಾಶಿ ವಿಶ್ವೇಶ್ವರ ರುದ್ರ ಬಳಗದ ವತಿಯಿಂದ ಹಾಗೂ ಗೌರಿ ಮಾತಾ ಮಹಿಳಾ ಮಹಿಳಾ ಮಂಡಲದ ವೇದ ಮಾತೆಗಳು ಇವತ್ತಿನ ದಿವಸ ರುದ್ರ ಪಠಣ ಮಾಡ್ತಾ ಇದ್ದಾರೆ. ಅದೇ ತೆರನಾಗಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಅಭಿಷೇಕ ಮುಗಿತಾ ಇದೆ. ಆಮೇಲೆ ಮಹಾಮಂಗಳ ಆಗ್ತಾ ಆಗ್ತಾ ಇದೆ. ಮತ್ತು ಇವತ್ತು ಪಲ್ಲಕ್ಕಿ ಉತ್ಸವನೂ ಇದೆ. ಆದ ನಂತರ ಇವತ್ತು ಜಾಗರಣೆ ಇದೆ. ಯಾಕಂದ್ರೆ ಬಸವನಕೊಪ್ಪದ ಯಾರೋ ಭಜನಾ ಮಂಡಳಿಯವರು ಅಹೋರಾತ್ರಿ ಭಜನೆಯನ್ನು ಮಾಡ್ತಾ ಇದ್ದಾರೆ, ಜಾಗರಣೆಯನ್ನು ಮಾಡ್ತಾ ಇದ್ದಾರೆ. ಅದೇ ತೆರನಾಗಿ ನಾಳಿನ ದಿವಸ ಅಮಾವಾಸ್ಯೆ ಮಹಾಪ್ರಸಾದ ಇರ್ತದೆ. ಎಲ್ಲರೂ ಅದಕ್ಕೆ ದಯವಿಟ್ಟು ಎಲ್ಲರೂ ಬಂದು ಆ ಪ್ರಸಾದದಲ್ಲಿ ಭಾಗವಹಿಸಿ ಆ ಭಗವಂತನಾದ ವಿಶ್ವನಾಥನ ಆಶೀರ್ವಾದ ಪಡೆದುಕೊಂಡು ಹೋಗ್ತಾರೆ ಅಂತೇಳಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘದ ಶ್ರೀ ಈಶ್ವರ ದೇವಸ್ಥಾನದ ಅಧ್ಯಕ್ಷರು ಮಾತನಾಡಿ, ಬೆಳಗ್ಗೆಯಿಂದಲೇ ಭಕ್ತಾದಿಗಳು ಸಾವಿರಾರು ಜನರು ಬರುತ್ತಿದ್ದಾರೆ. ಅಭಿಷೇಕಕ್ಕಾಗಿ ಏಳುನೂರರಿಂದ ಎಂಟುನೂರುವರೆಗೂ ಭಕ್ತರು ಶಿವನ ಅಭಿಷೇಕಕ್ಕಾಗಿ ಸರದಿಯಲ್ಲಿ ನಿಂತು ಭಕ್ತಿಯಿಂದ ಮಹಾಶಿವರಾತ್ರಿ ಆಚರಣೆಗೆ ಪಾತ್ರರಾಗಿದ್ದಾರೆ ಎಂದು ತಿಳಿಸಿದರು.
ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘದ ಈಶ್ವರ ದೇವಸ್ಥಾನದಲ್ಲಿ ಪ್ರಯುಕ್ತ ಶಿವರಾತ್ರಿ ಪ್ರಯುಕ್ತ ಇವತ್ತ ನಾವು ಬಹಳಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪ್ರಮುಖವಾದದ್ದು ಅಂದ್ರೆ ಇವತ್ತು ನಿರಂತರ ಅಭಿಷೇಕ ಬೆಳಗ್ಗೆ ಬೆಳಗೋ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೇನು ನಿರಂತರ ಅಭಿಷೇಕ ನಡೀತದೆ. ಆದ ಕಾರಣ ಇಲ್ಲೆಲ್ಲ ಬಂದ ಇದ್ದಂತ ಸದ್ಭಕ್ತರು ತುಂಬಾ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಸಾಯಂಕಾಲ ಮಹಾ ಮಂಗಳಾರತಿ ಇರುತ್ತದೆ, ನಂತರ ಪಲ್ಲಕ್ಕಿ ಇರುತ್ತದೆ. ಅದೇ ರೀತಿ ಸಾಯಂಕಾಲ ನಾವು ಅಹೋರಾತ್ರ ಜಾಗರಣೆ ಮಾಡ್ತಾ ಇದ್ದು ಶ್ರೀ ಭಜನೆ ಮಂಡಳಿಯನ್ನು ಕರೆಸಿದ್ದೇವೆ. ಶ್ರೀ ಗುರು ಸಿದ್ದಾರೂಢ ಭಜನಾ ಮಂಡಳಿ ಸಾಕಿನ್ ಟಿ ಬಸವನಕೊಪ್ಪ ಇವರು ನಮಗೆ ನಡೆಸಿಕೊಡ್ತಾ ಇದ್ದಾರೆ ಪ್ರತಿ ವರ್ಷ. ಅದೇ ರೀತಿ ನಮ್ಮ ರುದ್ರಮ ಬಳಗದವರು ಅವರು ಕೂಡ ಒಂದು ನಮಗೆ ರುದ್ರಪಠನ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದು ಈ ತರ ನಮ್ಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಅದೇ ರೀತಿ ನಾಳೆ ನಾವು ಮಹಾಪ್ರಸಾದವನ್ನು ಆಯೋಜಿಸಲಾಗಿದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ತಮ್ಮ ವಿಶ್ವನಾಥ ಪಾತ್ರರಾಗಬೇಕಂತ ನಾ ಕೇಳ್ಕೊತೀನಿ. ಇವತ್ತೇ ಸುಮಾರು ಒಂದು ಏಳ್ನೂರು ಅಭಿಷೇಕ ಆಗುತ್ತಾ ಇದಾವು. ಏಳ್ನೂರು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಮಟ್ಟನು ಏಳ್ನೂರು ಅಭಿಷೇಕ ಆಗಿದ್ದಾವೆ. ಸತತ ಒಂದು ಐದು ಮಂದಿ ಅರ್ಚ- ಅರ್ಚಕರು ನಮಗೆ ಅಭಿಷೇಕ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪ್ರಧಾನ ಅರ್ಚಕರಾದಂತ ಶ್ರೀ ಸೋಮಯ್ಯ ಶಾಸ್ತ್ರಿ ಅವರು ನಮಗೆ ಬಹಳ ಒಂದು ಸಹಕಾರ ಕೊಡ್ತಾ ಇದ್ದು, ಅವ್ರು ತುಂಬಾ ಒಂದು ಇಪ್ಪತ್ತು ವರ್ಷದಿಂದನೇ ಈ ನಮ್ಮ ಈ ಗುಡಿ ಕಾರ್ಯಕ್ರಮವನ್ನು ಎಲ್ಲಾನು ಸರಿಯಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು ಕ- ಕಮಿಟಿ ವತಿಯಿಂದ ಅವರಿಗೆ ಒಂದು ನನ್ನ ಒಂದು ಅನಂತ ಅನಂತ ಧನ್ಯವಾದಗಳು ಹಾಗೂ ಅನಂತ ಅನಂತ ನಮಸ್ಕಾರಗಳನ್ನು ಹೇಳುತ್ತೇನೆ.
ನವನಗರದ ಕಾರ್ಪೊರೇಟರ್ ಆದ ಶ್ರೀಮತಿ ಸುನಿತಾ ಮಾಳವದಕರರವರು ತಮ್ಮ ಕುಟುಂಬದ ಸಮೇತ ಈಶ್ವರ ದೇವಸ್ಥಾನಕ್ಕೆ ಬಂದು ಅಭಿಷೇಕ ಮಾಡಿ ಶಿವನ ಕೃಪೆಗೆ ಪಾತ್ರರಾದರು. ಅಲ್ಲದೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ಭಾರತ ದೇಶದ ಸಮಸ್ತ ಜನತೆಗೂ ನನ್ನ ಶುಭರಾತ್ರಿಯ ಶಿವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವು ಈ ವರ್ಷ ಆ, ಈ ವರ್ಷ ನಾವು ನೂರ ನಲವತ್ನಾಲ್ಕನೇ ಮಹಾಕುಂಭದ ಒಂದು ಪರ್ವದಲ್ಲಿದ್ದೀವಿ. ಈ ಒಂದು ಮಹಾಕುಂಭದ ಸಮಾರೋಪದ ಆ, ಒಂದು ವರ್ಷನೂ ಹೌದು ಅಂತ ಹೇಳ್ಬೋದು ಈ ಶಿವರಾತ್ರಿ. ಈ ಒಂದು ಶಿವರಾತ್ರಿಯಲ್ಲಿ ಆ, ನಾವು ಕುಟುಂಬ ಸಮೇತರಾಗಿ ಬಂದು ಆ ಶಿವನ ಕೃಪೆಗೆ ಪಾತ್ರರಾಗಲು ನಾವು ಶಿವನ ಪೂಜೆ ಮತ್ತು ಅಭಿಷೇಕವನ್ನು ಮಾಡಿದ್ವಿ. ಆ ಒಂದು ಆ, ಗಳಿಗೆಯನ್ನು ನಾವು ನಮ್ಮ ನವ- ನವನಗರದ ಈಶ್ವರ ಗುಡಿಯ ದೇವಸ್ಥಾನದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಎಲ್ಲ ನಮ್ಮ ನವನಗರದ ಗುರು ಹಿರಿಯರು ಎಲ್ಲರೂ ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ಶಿವರಾತ್ರಿ ಉತ್ಸವವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಆ, ಕಮಿಟಿ ಆ, ನಮ್ಮ ಆ, ಈಶ್ವರ ದೇವಸ್ಥಾನದ ಎಲ್ಲ ಆ, ಕಮಿಟಿಯವರು ಈ ವರ್ಷ ಬಹಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಶಿವರಾತ್ರಿ ಉತ್ಸವವನ್ನು ಎಲ್ಲರೂ ನಮ್ಮ ಭಾರತ ದೇಶದ ಸಮಸ್ತ ಜನತೆಯನ್ನು ಆ ಆರಾಧನೆ ಮಾಡಲಿ, ಆ ಶಿವನ ಕೃಪೆಗೆ ಪಾತ್ರರಾಗಲಿ, ಆ ಮತ್ತು ಆ ಎಲ್ರಿಗೂ ಆ ಶಿವನ ಕೃಪೆ ಸಿಗ್ಲಿ ಅಂತ ಈ ಮೂಲಕ ಹೇಳ್ತಾ ಎಲ್ಲ ನಮ್ಮ ಮ್, ಸಮಸ್ತ ಭಾರತೀಯರಿಗೂ ನಾನು ಶಿವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ.
ಸಾಯಂಕಾಲ ಏಳು ಗಂಟೆಯಿಂದ ಶ್ರೀ ಸಿದ್ಧಾರೂಢ ಭಜನಾ ಮಂಡಳಿ ಬಸವನಕೊಪ್ಪ ಇವರಿಂದ ಅಹೋರಾತ್ರಿ ಭಜನಾ ಕಾರ್ಯಕ್ರಮ. ಗುರುವಾರದಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಹಾಪ್ರಸಾದ ಇರುತ್ತದೆ. ಎಲ್ಲ ಸದ್ಭಕ್ತರು ಮಹಾಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸದ್ಭಕ್ತರು ತನು, ಮನ, ಧನದೊಂದಿಗೆ ಸಹಕರಿಸಿ ಶ್ರೀ ಈಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು. ವಿಶೇಷ ಅಭಿಷೇಕ ಮತ್ತು ರುದ್ರಾಭಿಷೇಕ ವರ್ಷದಲ್ಲಿ ಒಂದು ದಿನ ಪೂಜೆ ಸಲ್ಲಿಸಿ ಎಲ್ಲರಿಗೂ ಕಲ್ಯಾಣವಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಲಾಯಿತು. ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘ ಪದಾಧಿಕಾರಿಗಳು ಮತ್ತು ಕಾಶಿವಿಶ್ವೇಶ್ವರ ರುದ್ರಬಳಗ ಹಾಗೂ ಶ್ರೀ ಗೌಲಮಾತಾ ಮಹಿಳಾ ಮಂಡಳ ವೇದ ಮಾತೆಯವರು ಉಪಸ್ಥಿತರಿದ್ದರು.